ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಕೋಳಿಕಟ್ಟು ಅಂತ ಹೇಳ್ತಾರೆ. ನಾನು ಇವತ್ತುವರೆಗೂ ಕೇಳಿಲ್ಲ, ನಾನು ಕಣ್ಣಾರ ನೋಡಿದ್ದೀನಿ, ಕಿವಿಯಾರ ಕೇಳಿದ್ದೀನಿ. ಇದರಿಂದ ಏನಾಗ್ತದೆ ಅಂದ್ರೆ, ವಾಮಾಚಾರ, ಮಾಟ ಮಂತ್ರ, ನಿಮಗೇನೇ ದೋಷಗಳಿರಲಿ, ನಾಗದೋಷ ಏನೇ ಇರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಈ ಪುಣ್ಯಕ್ಷೇತ್ರದಲ್ಲಿ ಆ ತಾಯಿ ನೀಡ್ತಾ ಇದ್ದಾರೆ. ನಾನು ಗುರುಗಳ ಹತ್ರ ಮಾತಾಡಿದಾಗ ಇದು ಏನು ಕೋಳಿಕಟ್ಟು ಅಂದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ಗುರುಗಳು. ಅದನ್ನೆಲ್ಲವನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಅಮ್ಮನವರ ಪೂಜೆಗೆ ಬರ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಅಮ್ಮನವರ ಪವಾಡ ಇದೆ. ಇಲ್ಲಿ ಬಂದ ಭಕ್ತಾದಿಗಳು ನಾನು ಮಾತಾಡ್ಸಿದ್ದೀನಿ ಕೂಡ, ಅವ್ರು ಏನ್ ಮಾತಾಡ್ತಾರೆ ಈ ಸನ್ನಿಧಾನದ ಬಗ್ಗೆ ಎಲ್ಲವನ್ನು ನಾನು ತಿಳಿಸ್ತೀನಿ. ನಂಬುದು ಬಿಡುವುದು ನಿಮ್ಮ ಕೈಯಲ್ಲಿದೆ ಗೈಸ್. ನಾನು ಹೇಳೋದು ಒಂದೇ ಮಾತೆ, ದೇವರು ಗುಡಿಯಲ್ಲಿ ಇದ್ದಾನೆ ಅಂದ್ರೆ ನೂರಕ್ಕೆ ನೂರು ಸತ್ಯ ಇದು. ನಂಬೋದು ಬಿಡೋದು ನಮ್ಮ ಮೇಲೆ ಇರ್ತದೆ. ನಮ್ಮ ಕೆಲಸಗಳಾಗಬೇಕು. ನಾವು ಭಕ್ತಿಯಿಂದ ಬಂದು ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಅದು ಎಂಥ ಕಷ್ಟನೇ ಇರಲಿ ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಖಚಿತವಾಗಿ ಆಗುತ್ತೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ನೀವು ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಕೋಳಿ ಕಟ್ಟೆ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸ್ವಾಮಿಗಳ ಹತ್ರ ನಾನು ಮಾತಾಡಿಸ್ತೀನಿ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಗೈಸ್, ಅವಾಗೇ ಅರ್ಥ ಆಗೋದು ಇದ್ರ ಬಗ್ಗೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ವಿಡಿಯೋ ಸ್ವಲ್ಪ ಯಾರಿಗೆ ಕಷ್ಟ ಇದೆ ಅವರು ಖಂಡಿತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ಈ ತರ ಚೌಡೇಶ್ವರಿ ಅಮ್ಮನವರು ಒಳ್ಳೇದಾಗಿದೆ ಅಂತ. ಯಾಕಂದ್ರೆ ಎಷ್ಟೋ ಜನಗಳು ಚೌಡೇಶ್ವರಿ ದೇವಸ್ಥಾನಕ್ಕೆ, ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿರ್ತೀರಾ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಗೈಸ್.
ನಮಸ್ಕಾರ ಗುರುಗಳೇ, ಎಲ್ಲಾ ಕಡೆ ಚೌಡಿ ಕಟ್ಟು, ಚಾಮುಂಡಿ ಕಟ್ಟು, ಆ, ಹಾಕೋದು ಎಲ್ಲ ಕೇಳ್ಪಟ್ಟಿದ್ದೀನಿ ನಾನು.
ನಮಸ್ಕಾರ. ಹ್ಮ್.
ಇವತ್ತು ಇಲ್ಲಿ ವಿಶೇಷವಾಗಿ ಕೋಳಿ ಕಟ್ಟು ಮಾಡ್ತಾ ಇದ್ದಾರೆ. ಇವತ್ತು ನಾನು ಕೇಳಿಲ್ಲ, ಅದಕ್ಕಾಗಿ ಒಂದು ಸಂಪೂರ್ಣವಾದ ಮಾಹಿತಿ ಕೊಡಿ ಭಕ್ತಾದಿಗಳಿಗೆ.
ಕೋಳಿ ಇಲ್ಲಿ ವಿಶೇಷವಾಗಿ ಕೋಳಿ ಕಟ್ಟು ಏನಂದ್ರೆ, ಮಾಟ ಮಂತ್ರ ಕೆಡುಕು ಏನಾಗಿರ್ತದೋ ಅವ್ರಗ ಆ ಮಾಟ ಮಂತ್ರಕ್ಕಾಗಿ ಆ ಕಡ ಇದು ಕೋಳಿ ಕಟ್ಟು ಅಂದ್ರೆ ಶಕ್ತಿ ಕಟ್ಟು. ಆ ಶಕ್ತಿ ಕಟ್ಟು ಹೊಡೆದ್ರೆ ಅವ್ರದ್ದು ಬಾಡಿನಾಗಿರೋಂಥ ತೊಂದರೆಗಳು ಏನಿರ್ತದೋ ಶರೀರದಾಗ ಏನೋ ಒಂದು ನಾನಾ ಸಮಸ್ಯೆ ಕಾಯಿಲೆಗಳು, ಆ ಕಾಯಿಲೆಕ್ಕಾಗಿ ಕೋಳಿ ಅವ್ರಿಗೆ ಇಪ್ಪತ್ತೊಂದು ಸರಿ ನಿವರ್ಸ್ಬಿಟ್ಟು ಅದನ್ನ ತಡೆ ಹೊಡೆದು ಕಟ್ಟು ಹೊಡೆದ್ರೆ ಅವ್ರದ್ದು ಎಲ್ಲಾ ಕ- ಆಗುವಂತ ಆ ಶರೀರದಲ್ಲಿ ಆಗುವಂತ ಕೆಲ್ಸಗಳು ಅವ್ರದ್ದು ಏನೇ ಒಂದಿದ್ರು ಅವ್ರದ್ದು ಸಮಸ್ಯೆಗಳು ಬಗೆಹರಿತವೆ.
ಗುರುಗಳೇ, ಎಷ್ಟು ವಾರಗಳಲ್ಲಿ ಆಗುತ್ತೆ, ಇಲ್ಲ ಏನು ಪದೇ ಪದೇ ಮಾಡ್ಬೇಕಾಗುತ್ತೆ ಈ ಕಾರ್ಯ?
ಇದು ಏನಿಲ್ಲ, ಕೋಳಿ ಕಟ್ಟು ಹೊಡೆಯೋದು ಒಂದೇ ಸರಿ, ಒಬ್ಬರಿಗೆ ಒಂದೇ ಸರಿ, ಒಂದು ಕುಟುಂಬಕ್ಕ ಒಂದು ಸರಿ ಹೊಡೆದ್ರೆ, ಕುಟುಂಬಕ್ಕ ಒಂದು ಸರಿ ಹೊಡೆದ್ರೆ ಸಾಕು. ಕೋಳಿ ಕಟ್ಟು, ಕೋಳಿ ಕಟ್ಟು ಮತ್ತೆ ಒಳೆ ಕಟ್ಟು, ಚೌಡಿ ಕಟ್ಟು, ಅರ್ಥ ಆಯ್ತಾ? ಆಮೇಲೆ ಕಾಯಿ ಕಟ್ಟು, ಇನ್ನು ನಾನಾ ಸಮಸ್ಯೆಗಳು ಇನ್ನು ನಾನಾ ತರ ಇರ್ತದೆ. ಈ ಪ್ರಯೋಗದಾಗ ಏನು ಮನುಷ್ಯನಾಗ ಏನ್ ಸೇರಿರ್ತದ, ಮಾನವನಾಗ ಏನ್ ಜನಗಳಾಗ ಏನು ತೊಂದರೆ ಆಗಿರ್ತದೋ ಮಾಟ ಮಂತ್ರ ಕೆಡುಕು, ಈ ಕೆಡುಕಾಗಿ ಅದು ಗೊತ್ತಿರಲ್ಲ. ಈಗ ಗೊತ್ತಿದ್ರೆ ಮಾತ್ರ ಮಾಡ್ಬೋದು ಅಷ್ಟೇ ಇವೆಲ್ಲ. ಈಗ ಗೊತ್ತಿದ್ರೆ ಕರೆಕ್ಟ್ ಆಗಿ ಅದು ಶರೀರದಾಗ ಇಳಿಸ್ಕೊಂಬೋದು, ಪ್ರಾಬ್ಲಮ್ ಏನೇ ಸಮಸ್ಯೆ ಇದ್ರು.
ಇದು ಎಷ್ಟು ವಾರಗಳಲ್ಲಿ ಕ್ಲಿಯರ್ ಆಗುತ್ತೆ ಏನು ಅಂತ ಇದೆ?
ಇದು ವಾರ ಅನ್ನೋದೇನಿಲ್ಲ, ಒಂದ್ ದಿನದಲ್ಲಿ ಆಗ್ತದೆ, ಮೂರ್ ದಿನದಾಗ ಆಗ್ಬೋದು, ಒಂದ್ ವಾರದೊಳಗಡೆ ಆಗ್ಬೋದು.
ಹಾ. ಹಾ.
ಇದು ಅಂತ ಇದು ಯಾಕಂದ್ರೆ ಅಷ್ಟು ಶಕ್ತಿಯಾಗಿರಂತ ವ್ಯವಹಾರ ಇದು.
ಓಕೆ. ಅದ್ರ ಏನಾದ್ರು ಆಗಿಲ್ಲ ಅಂದ್ರೆ ಮತ್ತೆ ಏನಾದ್ರು ಮಾಡ್ಕೊಡ್ತಾರೆ?
ಹಾಗೆ ಆಗ್ತದೆ, ಪರ್ಫೆಕ್ಟ್ ಆಗಿ ಗ್ಯಾರಂಟಿ, ನೂರ್ ಪರ್ಸೆಂಟ್ ಗ್ಯಾರಂಟಿ ಆಗೇ ಆಗ್ತದಲ್ಲ.
ನೂರು ಪರ್ಸೆಂಟ್ ಗ್ಯಾರಂಟಿ. ಹಾ ಹಾ
ಆಗ್ದಿದ್ದಂತ ಇದೇ ಇಲ್ಲ, ಆಗ್ಲೇ ಆಗ್ತದೆ. ನೀವ್ ಯಾರನ್ನಾದ್ರೂ ತಿಳ್ಕೊಳ್ರಿ, ಇಲ್ಲಿ ತಿಳ್ಕೊಂಬೋದು ವಿಷಯ ಏನು, ಕೋಳಿ ಕಟ್ಟಂದ್ರೆ ಏನು, ಶಕ್ತಿ ಕಟ್ಟಂದ್ರೆ ಏನು ಅಂತ.
ಹಾ ಹಾ.
ಅದ್ರನ್ನ ಏನು ಪರಿವರ್ತನೆ ಮಾಡ್ಬೇಕು ಅದ್ರನ್ನ ನಾವು ಮಾಡ್ಕೊಡ್ತೀವಿ.
ಹ್ಮ್ ಯಾವ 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 ವಾರ ಕಟ್ ಮಾಡ್ತೀರ?
ಇದು ಕಟ್ಟು ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ದಿನ ಮಾಡ್ತೀವಿ.
ಹ್ಮ್
ಗುರುವಾರ ಮಾಡಲ್ಲ, ಗುರುವಾರ ಮಾಡಲ್ಲ, ತಿರ್ ಮತ್ತೆ ಹುಣ್ಣಿಮೆ ದಿನ ಮಾಡಲ್ಲ.
ಹ್ಮ್ ಈ ದಿನಗಳಲ್ಲಿ ಯಾವಾಗ ಈ ದಿನಗಳಲ್ಲಿ ಯಾವಾಗ ಬೇಕಾದ್ರೂ ಮಾಡಿಸ್ಕೋಬಹುದು.
ಆ ಇದು ಯಾವಾಗ ಬೇಕಾದ್ರೂ ಮಾಡ್ಬೋದು.
ಹಾ
ಕೆಡಕು ತೆಗಿತೀವಲ್ಲ, ಕೆಡಕು ತೆಗೆದಿದ್ದಾದ್ಮೇಲೆ ಅವ್ರಕ ಕೋಳಿ ಕಟ್ಟು ಅಂತ ಹೊಡಿಬೇಕು.
ಹಾ ಹಾ
ಆ ಕೋಳಿ ಕಟ್ಟು ಅನ್ನೋದೇ ಇದೇ ಶಕ್ತಿ ಕಟ್ಟು ಅಂತ. ಆ ಶಕ್ತಿ ಕಟ್ಟು ಹೊಡೆದ್ಮೇಲೆ ತಿರ್ ಮನೆ ಹತ್ರ ಸರಿ ಮಾಡ್ಬೇಕು, ಆ ದಿಗ್ಬಂಧನ ಮಾಡಿ ಮತ್ತೆ ಎದುರು ಮಾಡಿ ಇಡ್ಬೇಕು. ಎದುರು ಮಾಡಿ ಇಟ್ಬಿಟ್ರೆ
ಎಲ್ಲ ಎಲ್ಲಾ ಮಾಡಿದ್ಮೇಲೆ ಕೋಳಿ ಕಟ್ಟು ಹೊಡಿಸ್ಕೋಬೇಕಲ್ಲ.
ಕೋಳಿ ಕಟ್ಟು ಹೊಡ್ಸ್ಕೊಂಬೇಕು.
ಆಯ್ತು ಸ್ವಾಮಿಗಳು, ಮಾಹಿತಿ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದ.
ನಮಸ್ಕಾರ.
ಚಕ್ರಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಕಾಲಿಕ್ಕಕ್ಕೂ ಜಾಗ ಇರಲ್ಲ ಗೈಸ್. ಅಮ್ಮನ ಮೆರವಣಿಗೆ ಇರ್ತದೆ. ಬಹಳ ಅದ್ಭುತವಾದ ದರ್ಶನ ಮಾಡ್ಬೋದು ನೀವು. ನಿಮ್ಮ ಕಷ್ಟಗಳು ಏನಾದಿದ್ರೆ ಅಂಜನ ಶಾಸ್ತ್ರದಿಂದ ಇಲ್ಲಿ ನಿಮಗೆ ಹೇಳ್ತಾರೆ, ನಿಮ್ಮ ಮನೇಲಿ ಹಿಂಗೆ ಆಗಿದೆ ಎಲ್ಲವನ್ನೂ ನಾನು ಕಣ್ಣಾರ ನೋಡಿ ವಿಡಿಯೋ ಮಾಡ್ತಾ ಇರೋದು ಗೈಸ್. ನೀವು ಸಹ ನಾನು ಏನು ಹೇಳೋದಂದರೆ, ಕಷ್ಟ ಇದ್ದರೆ ಖಚಿತವಾಗಿ ಹೋಗಿ ಬನ್ನಿ. ಯಾಕಂದರೆ ದೇವ್ರು ಯಾವಾಗೂ ಮೋಸ ಮಾಡಲ್ಲ, ಜನಗಳು ಮಾತ್ರನೇ ಮಾಡೋದು. ಜನಗಳನ್ನು ನಂಬೇಡಿ, ದಯವಿಟ್ಟು ನಂಬೇಡಿ. ದೇವ್ರನ್ನ ನಂಬಿ ಇವತ್ತಲ್ಲ ನಾಳೆ ನಿಮಗೆ ಒಳ್ಳೇದು ಆಗೇ ಆಗುತ್ತೆ ಅನ್ನೋದೊಂದು ನಂಬಿಕೆ ನಂದು. ನೀವು ಸಹ ಇಂಥ ಕಷ್ಟಗಳಿದ್ರೆ ಹೋಗಿ ಬನ್ನಿ ಅಮ್ಮನವರ ಸನ್ನಿಧಾನಕ್ಕೆ. ಇವಾಗ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡೋಣ ಗೈಸ್, ನಾವೆಲ್ಲ ಸೇರಿ ಅವ್ರ ಕಷ್ಟ ಏನಿತ್ತು, ಹೆಂಗೆ ನಿವಾರಣೆ ಆಯಿತು.
ನಮಸ್ತೆ, ನನ್ನ ಹೆಸರು ಆಶಾ ಅಂತ. ಅತ್ತಿಬೆಲೆಯಿಂದ ಬರ್ತಿರೋದು. ಸದ್ಯಕ್ಕೆ ಆರ್ ಟಿ ನಗರಿಂದ ಅಮ್ಮನ ಮನೆಯಿಂದ ಬರ್ತಾ ಇದ್ದೀನಿ. ನನ್ನ ಒಂದು ಎರಡು ತಿಂಗಳಿಂದ ಹಾಸ್ಪಿಟ್ಲಲ್ಲಿ ಇದ್ದೆ. ಬಟ್ ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾನು ಕೆಲಸ ಮಾಡೋ ಜಾಗದಲ್ಲಿ ನನ್ನ ತಾಯಿಗೆ ವಿಷಯ ತಿಳಿಸಿದ್ರು, ಈ ಥರ ತಾಯಿ ಒಬ್ರಿದ್ದಾರೆ, ತಾಯಿ ಹತ್ರ ಹೋಗಿ ಖಂಡಿತ ಒಳ್ಳೇದಾಗ್ತಾಳೆ, ಮಗಳಿಗೆ ಚೆನ್ನಾಗಾಗ್ತಾಳೆ ಅಂತ. ಆಮೇಲೆ ನನ್ನ ತಮ್ಮ ಬಂದಿದ್ದು ಇಲ್ಲಿಗೆ. ತಮ್ಮ ಬಂದು ಗುರುಜಿ ಹತ್ರ ಮಾತಾಡಿ ಅವ್ರ ಅವರು ಅಂಜನಾ ನೋಡಿ ಹೇಳಿ ಈ ಥರ ಏನೋ ಸಮಸ್ಯೆ ಇದೆ, ಈ ಥರ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ನನ್ನ ತಮ್ಮ ಬಂದು ಮನೇಲಿ ತಿಳಿಸಿದ್ಮೇಲೆ ಈ ಶನಿವಾರ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದೆ. ಭಾನುವಾರ ಇಲ್ಲಿಗೆ ಬಂದೆ. ಭಾನುವಾರ ನಾನು ಬಂದಾಗ ನಂಗೆ ನಡಿಯೋಕ್ಕೂ ಸಹ ಶಕ್ತಿ ಇರ್ಲಿಲ್ಲ. ನನ್ನ ಗಂಡ ಮತ್ತೆ ನನ್ನ ತಮ್ಮ ನನ್ನ ಎತ್ಕೊಂಡ್ ಬಂದ್ರು. ಬಂದು ಇಲ್ಲಿ ಮೆಟ್ಲು ಎತ್ತು ಎತ್ತಿಡೋಕ್ಕೂ ನನ್ನ ಕೈ ಶಕ್ತಿ ಇರ್ಲಿಲ್ಲ. ಗುರುಜಿ ಅದನ್ನ ನಡೀತಾಳೆ ಬಿಡಿ ಅಂದ್ರು. ಆದ್ರೂ ಒಂದ್ ಹೆಜ್ಜೆ ಎತ್ತಿಟ್ಟೆ. ಆಮೇಲೆ ನನ್ಗೆ ಕಷ್ಟ ಅನ್ನಿಸ್ತು. ಆಮೇಲೆ ಅವರೇ ನಡೀತಾಳೆ ಸರಿ ಕೈ ಹಿಡ್ಕೊಳ್ಳಿ ಸಾಕು ಅಂತ ಹೇಳಿದ್ರು. ನಾನೇ ಎದ್ದು ಒಳಗಡೆ ಬಂದೆ. ಅಂಜನಾ ನೋಡಿ ಹೇಳಿದ್ರು ಸರಿ ಹೋಗ್ತಾಳೆ ಅಂದ್ರು. ಭಾನುವಾರ ಬಂದು ಹೋಗಿದ್ದು. ಮತ್ತೆ ಮಂಗ್ ಫ್ಯಾಮಿಲಿ ಫುಲ್ ಭಾನುವಾರ ಬಂದ್ವಿ. ಮಂಗಳವಾರ ನಾನು ನನ್ನ ಮಗಳು ಇಬ್ಬರೇ ಬಂದ್ವಿ.
ಮನೆಯಿಂದ ನಾನು ನನ್ನ ಮಗಳು ಇಬ್ರು ಆಗಲ್ಲ, ನನ್ನ ಕೈಲಿ ನಡಿಯಕ್ ಆಗಲ್ಲ ಅಂದವಳು ಇಬ್ರೇ ನಡ್ಕೊಂಡ್ ಬಂದ್ ಇಬ್ರೇ ಬಂದ್ವಿ, ತಾಯಿ ದರ್ಶನ ಮಾಡ್ಕೊಂಡ್ವಿ. ಭಾನುವಾರ ಮಂಗಳವಾರ ಹೋದೆ, ಇವತ್ ಮತ್ತೆ ಇಲ್ಲಿಗೆ ಬಂದಿನಿ ಗುರುವಾರ. ಜಸ್ಟ್ ಐದು ದಿನದಲ್ಲಿ ನಾನು ನಡೆಯೋ ಮಟ್ಟಕ್ಕಾಗಿದ್ದೀನಿ, ನಾನು ಓಡಾಡೋ ಮಟ್ಟಕ್ಕಾಗಿದ್ದೀನಿ. ನಾನು ಪ್ರತಿಯೊಂದು ಇವಾಗ ಒಂದ್ ಎದ್ದು ಕಸ ತೆಗಿಬೇಕು, ಒಂದ್ ಕ್ಲೀನ್ ಮಾಡ್ಬೇಕು ಅಂದ್ರೆ ಈಗ ನಾನು ಮಾಡ್ಕೋತಾ ಇದ್ದೀನಿ ಅಂದ್ರೆ ತಾಯಿ ಮಹಿಮೆ ಎಲ್ಲಾನುವೆ. ನನ್ ಜೀವ ಇರೋರ್ಗು ತಾಯಿ ಸೇವೆ ಮಾಡ್ಕೊಂಡಿರ್ತೀನಿ. ತಾಯಿಯಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಅದ್ರಲ್ಲಿ ನಾನು ಒಬ್ಳು. ನನ್ಗೆ ಅಷ್ಟು ಖುಷಿ ಆಗ್ತಿದೆ, ಅಷ್ಟು ನೆಮ್ಮದಿ ಆಗ್ತಿದೆ. ನಾನು ಬದುಕಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ತಾಯಿ ಇವತ್ತು ನನ್ಗೆ ಆ ನಂಬಿಕೆ ಕೊಟ್ಟಿದ್ದಾಳೆ, ಆ ಭರವಸೆ ಕೊಟ್ಟಿದ್ದಾಳೆ. ನಿಜ ಹೇಳ್ತೀನಿ, ತಾಯಿ ನಂಬಿ ಬಂದವ್ರಿಗೆ ಯಾವತ್ತೂ ಏನು ಮೋಸ ಆಗಲ್ಲ ಅನ್ನೋದಕ್ಕೆ ನಾನೇ ಸಾಕ್ಷಿ, ನಾನೇ ಉದಾಹರಣೆ. ಜಸ್ಟ್ ಬಂದ್ ಐದ್ ದಿನಕ್ಕೆ ನಾನು ಇಷ್ಟು ಚೆನ್ನಾಗ್ ಆಗಿದ್ದೀನಿ ಅಂತಂದ್ರೆ, ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂದ್ರೆ ನನಗೆ ನಂಬಕ್ಕಾಗ್ತಿಲ್ಲ. ನಾನ್ ಮಲ್ಕೊಂಡಿದ್ ಜಾಗ ಬಿಟ್ಟು ಎದ್ದೊಳ್ತಿರ್ಲಿಲ್ಲ. ನಾನು ಒಂದ್ ರೆಸ್ಟ್ ರೂಮ್ಗೆ ಹೋಗ್ಬೇಕು, ನನ್ನ ಯಾರಾದ್ರು ತಗೊಂಡ್ ಹೋಗ್ತಿದ್ರು, ಎತ್ಕೊಂಡು ಕರ್ಕೊಂಡ್ ಹೋಗ್ತಿದ್ದರು. ಇವತ್ ನಾನೇ ಎದ್ದು ಓಡಾಡ್ತಿದ್ದೀನಿ. ದೇವಸ್ಥಾನದ ಒಳಗಡೆ ಬರ್ಬೇಕು ಅಂದ್ರೆ ಕಷ್ಟ ಪಡ್ತಿದ್ದವಳು ಇವತ್ ನಾನೇ ನಡೀತಿದ್ದೀನಿ, ನಾನೇ ಓಡಾಡ್ತಿದ್ದೀನಿ, ಇವತ್ ನಾನು ಒಬ್ಳೇ ಕೂತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ತಾಯಿನೇ. ನನ್ ಜೀವ ಇರೋವರೆಗೂ ತಾಯಿ ಸೇವೆ ಮಾಡ್ಕೊಂಡಿರ್ತೀನಿ.
Thank you, ಬಹಳ ಧನ್ಯವಾದಗಳು.
Thank you sir.
Chakra Chowdeshwari ಅಮ್ಮನವರ ಸನ್ನಿಧಾನಕ್ಕೆ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಬಂದು ಆ ತಾಯಿಯ ಆಶೀರ್ವಾದಕ್ಕೆ, ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಿಮಗೂ ಏನಾದರೂ ಸಮಸ್ಯೆ ಇದ್ದರೆ ಖಚಿತವಾಗಿ ನೀವು ಆ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಒಬ್ಬರು ಮಾತಾಡಿದ್ದಾರೆ. ಅವ್ರ ಕಷ್ಟ ಏನಿತ್ತು, ಹೆಂಗೆ ಆ ಅಮ್ಮನು
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಪರಿಹಾರ ನೀಡಲು ಅಂತ ತಿಳ್ಕೊಳ್ಳೋಣ ಬನ್ನಿ.
ಅಮ್ಮ ಎಲ್ಲಿದ್ದ?
ನಾವು ಬೆಂಗಳೂರಿಂದ ಬಂದ್ವಿ.
ಹೌದಾ ಅಮ್ಮ, ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಗಿದೆ ನಿಮ್ಗೆ?
ಹಾಂ, ನಮಗೆ ನಮ್ಮ ಮೊಮ್ಮಗಳನ್ನ ಇದಕ್ಕೆ ಸ್ಕೂಲಿಗೆ ಸೇರಿಸಿದ್ವಿ. ಅಲ್ಲಿ ಮೇಡಮ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ವಿ ಮಗಳದು. ಆವಾಗ ಅವರು ಇಲ್ಲಿ ಕರ್ಕೊಂಡು ಅವರು ಬಂದರು. ಅವ್ರದ್ದು ಪ್ರಾಬ್ಲಮ್ ಇತ್ತು, ನಮ್ಮದು ಇತ್ತು, ಇಬ್ರು ಸೇರಿ ಇದೊಂದು ಹದಿಮೂರು ಹದಿನಾಲ್ಕು ಆಗಿರ್ಬೋದು.
ಹೌದಾ, ಇದು ಎಷ್ಟನೇ ವಾರಮ್ಮ? ಹೌದಾ, ಓಕೆ.
ಕರೆದಾಗೆಲ್ಲ ಬಂದಿದ್ದೀವಿ.
ಏನಾದ್ರು ಸಮಸ್ಯೆ ಇತ್ತಮ್ಮ?
ಬಂದಾಗೆಲ್ಲ ತುಂಬಾನೇ ಸಮಸ್ಯೆ ಇತ್ತು ಸರ್.
ಏನು?
ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಗಿತ್ತು ನಮಗೆ. ಆರೋಗ್ಯ ಇರಲಿಲ್ಲ, ಮನೆ ಕಿರಿಕಿರಿ, ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರ್ಲಿಲ್ಲ. ಮತ್ತೆ ದುಡ್ಡಿನ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿತ್ತು. ಮನೆಯಲ್ಲಿ ಬಾಡಿಗೆರೆಲ್ಲ ಅವ್ರವ್ರನ್ನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಓಕೆ.
ಮಕ್ಳಿಗೆ ಮದ್ವೆ ಆಗಿರ್ಲಿಲ್ಲ. ತುಂಬಾನೇ ಹಲವಾರು ಸಮಸ್ಯೆಗಳಿದ್ರು ನಾವು ನಗ್ನಗ್ತಾ ಫೇಸ್ ಮಾಡ್ಕೊಂಡು ಹೋಗ್ತಿದ್ವಿ. ಮುಂದೆ ಹೆಂಗೆ ದಾರಿ ಅಂತ ಕುಗ್ಗೋಗ್ಬಿಟ್ವಿ.
ಓಕೆ.
ಇಲ್ಲಿ ಬಂದ್ಮೇಲೆ ಸ್ವಾಮಿಯವರಿಂದ ಸ
ಹ್ಮ್ ಚೌಡೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ ಬಂದ್ಮೇಲೆ
ನಾವು ಪೂಜೆ ಮಾಡೋದೇ ಚಾಮುಂಡೇಶ್ವರಿನ. ಅಮ್ಮನೇ ಇಲ್ಲಿ ಕರ್ಕೊಂಬಂದು ನಮ್ ದಾರಿ ತೋರಿಸಿದೆ.
ಹ್ಮ್ ಇವಾಗೆಲ್ಲ ಓಕೆ ಆಗಿದೆ ನಿಮಗೆ?
ಆ ಒಂದು ಫಿಫ್ಟಿ ಪರ್ಸೆಂಟ್ ಮಕ್ಳಿಗೊಂದು ಮದುವೆ ಮಾಡಿ ಅವ್ರ ಜವಾಬ್ದಾರಿ ಕೊಟ್ಬಿಟ್ರೆ ನನ್ ಮುಕ್ತಿ ಆಗ್ಬಿಡ್ತೀನಿ ಸ್ವಾಮಿ.
ಆಗಿದೆ. ಅದೇ ಇಲ್ಲಿ ಬಂದ್ಮೇಲೆ ಎಲ್ಲ ಆಗಿದೆ.
ಆಗಿದೆ ಸ್ವಾಮಿ.
ಹೌದಾ, ನಂಬಿ ಬರ್ಬೋದಾ ಅಮ್ಮನ್ನ?
ಹ್ಮ್. ಓ, ಧಾರಾಳವಾಗಿ ಬರ್ಬೋದು, ಧಾರಾಳವಾಗಿ ಬರ್ಬೋದು.
ಹ್ಮ್
ಆ ಅವ್ರ ಕಷ್ಟಗಳಿಗೆಲ್ಲಾನು ಇವರು ನಿಜವಾಗೂ ಪರಿಹಾರ ಮಾಡ್ಕೊಡ್ತಾರೆ. ಮಗಳು ಬಂದಿದ್ದಾಳೆ ಮನೆಯಲ್ಲಿ, ಅವಳುನು ವರದಕ್ಷಿಣೆಗೋಸ್ಕರ ಒಂದ್ ಹೆಣ್ಮಗು ಆಗಿದೆ, ಆ ಮಗುನು ವಾಪಸ್ ಕೊಟ್ಟಿದ್ದಾರೆ ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್
ನಾವೇ ಸಾಕ್ತಾ ಇದೀವಿ. ಕಣ್ಮಗು ಬೇಕಂತೆ, ಲೆಕ್ಚರು ಅಳಿಯ.
ಹ್ಮ್
ಬಟ್ ಯಾವ್ದಕ್ಕೂ ಅವರು ನಮ್ಗೆ ಕೋಆಪ್ರೇಟ್ ಮಾಡ್ಲಿಲ್ಲ. ಮಗಳನ್ನು ಮೊಮ್ಮಗಳ ಮನೆಗೆ ಇಟ್ಕೊಂಡಿದ್ದೀವಿ.
ಹ್ಮ್
ಇವಾಗ ಅವರು ದಾರಿ ತೋರಿಸಿ ಅಂತ ಹೇಳ್ತಾ ಇದ್ದೀವಿ.
ಆಗುತ್ತಂತ ನಂಬಿಕೆ ಇದೆ ನಿಮ್ಗೆ?
ಓ, ಗ್ಯಾರಂಟಿ ಆಗುತ್ತೆ. ಅಮ್ಮಂದು ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ನನ್ಗೂ ತುಂಬಾನೇ ಇದೆ ಸರ್.
ಅಂದ್ರೆ ಅಮ್ಮನ ಪವಾಡ ಇದೆ ಇಲ್ಲಿ.
ನಮ್ಗೆ ಮೊದಲನೇ ದಿವಸನೇ ದರ್ಶನ ಚೆನ್ನಾಗಿ ಕೊಟ್ಬಿಟ್ರು, ಈಗೂ ಹೂವು ಕೊಟ್ಟಿದೆ.
ಹಾ ಹಾ
ಆ, ನಾವು ಅದರಿಂದ ನಂಬಿಕೆಯಿಂದ ಅವ್ರು ಯಾವಾಗ ಕರೆದ್ರು ಅವಾಗ ಇಮಿಡಿಯೇಟ್ ಆಗಿ ಬರ್ತೀವಿ ನಾವು.
ಬರ್ತಾ ಇದೆ. ಬಹಳ ಧನ್ಯವಾದ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಹ್ಮ್ ಹಾ ಹಾ ಸರಿ.